ಎಲ್ಲರಿಗೂ ನಮಸ್ಕಾರ. Nam kade Nota Nam kadeuta ಚಾನಲ್ಗೆ ಸ್ವಾಗತ. ನಾನು ಕಾವ್ಯ ಬಿ ವಿ ಎಂ. ಅಮ್ಮ, ಇವತ್ತೇನು ಮಾಡ್ತೀಯಮ್ಮ?
ಹ್ಞೂ
ನಮ್ಗೆ ಏನು ತೋರಿಸ್ತಾ ಇದೆಯಮ್ಮ? ಏನೋ ಕಾಯಿ ಇಟ್ಕೊಂಡು ಕೂತಿದ್ಯಾ?
ಅಯ್ಯ, ದೇವ್ರಿಗೆ ಹೋದೇವೆಲ್ಲ ಕಾಯೊಳಗಮ್ಮ, ಅವನ್ನೇ ಮಾಡೋಣ, ಕಾಯಿ ಕಡ್ಬನ ಮಾಡೋಣ.
ಬರೀ ಶ್ರಾವಣ ಅಂದರೆ ದೇವಸ್ಥಾನ ತಿರುಗೋದು ನಿಂದು.
ಹ್ಞೂ, ನಂದು ಅದೇ ಕೆಲಸ.
ಹಾಂ.
ಶ್ರಾವಣ ಮಾಸ ಬಂತಲ್ಲ, ಆ ದೇವ್ರಿಗೆ ಹೋಗೋಣ, ಈ ದೇವ್ರಿಗೆ ಹೋಗೋಣ.
ಏನು ಮಾಡ್ತಿದ್ಯಮ್ಮ? ಏನು ಇಟ್ಟಿದ್ಯಲ್ಲ ಮೇಲೆ?
ಬೆಲ್ಲ ಇಟ್ಟಿದ್ದೀನಿ, ಪಾಕ ತಕೊಂಡ್ಬಿಟ್ಟು ಅದಕ್ಕೆ ಪಾಕ ಬಂದಮೇಲೆ ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಕೋಣ.
ಹ್ಞೂ ಹ್ಞೂ ಹ್ಞೂ
ಬೆಲ್ಲಕ್ಕಿಟ್ಟು ಬೆಲ್ಲ.
ಕರಗ್ತಲ್ಲಮ್ಮ?
ಹ್ಞೂ, ಬೆಲ್ಲ ಕರಗ್ತಿ, ಈಗ ಹಾಕಬೇಕು ಕಾಯಿ.
ಹ್ಞೂ ಹ್ಞೂ
ಆಯಿತು.
ಅಮ್ಮ, ನಿಂಗೊಂದು ಕ್ವಶನ್ನು.
ಹ್ಞೂ
ನೀನು ಯಾಕೆ ಗ್ಯಾಸ್ ಇದ್ರೆ ಒಲೆಯಲ್ಲಿ ಅಡುಗೆ ಮಾಡ್ತೀಯಾ?
ಯಾಕೆಂದರೆ ಇದು ತಂಪು ಒಲೆಗಳ್ದು, ಸೌದೆ ಒಲೆಗಳ್ದು, ಅದಕ್ಕೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಗ್ಯಾಸಿಂದು ಈಟು, ಅದಕ್ಕೆ ಸೌದೆ ಒಲೆ ಐತಲ್ಲ ಯಾಕೆ ಇದ್ದು ಅಂತ ಹೇಳಿ ಅಡುಗೆ ಮಾತ್ರ ಇದ್ರಾಗ ಮಾಡ್ಕೊತೀವಿ ನಾವು ಕುಕ್ಕರ್.
ಹ್ಞೂ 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 ಇವಾಗ ಆಯ್ತಲ್ಲಮ್ಮ?
ಹ್ಞೂ, ಆಯ್ತು, ಇಳಿಸ್ತೀನಿ.
ಹ್ಞೂ
ಹ್ಞೂ, ನೀಟಾಗಿ ಇದು ನೀರು ಹಿಂಗೆ ಐತಿ, ಇದು ಹಿಂಗೆ.
ನೀರಿರಬಾರ್ದಾ ಫುಲ್ಲು?
ಹಾಂ, ಅದು ಪಾಕ ಇರಬಾರ್ದು ಅದ್ರೊಳಗೆ.
ಹ್ಞೂ
ಈಗ ಅಚ್ಚುಕಟ್ಟಾಗಿ ನೀ ಹಿಂಗೆ ಐತಾ, ಇದನ್ನು ತೆಗೆದು ಇದು ಮಾಡ್ಕೊಂಬೇಕು.
ಹ್ಞೂ
ಇದು ಸೋಸ್ಲು, ಕಾಯಿ ಸೋಸ್ಲು ಅಂತ.
ಹ್ಞೂ ಇದನ್ನು ಕಾಯಿ ಸೂಸ್ಲು ಅಂತಾರಾ?
ಹ್ಞೂ
ಏಲಕ್ಕಿ ಪುಡಿ ಮಾಡ್ಕೋಬೇಕಮ್ಮ?
ಹ್ಞೂ, ಪುಡಿ ಮಾಡ್ಕೋಬೇಕು ಸೂಸ್ಲಿಗೆ ಹಾಕಕ್ಕೆ.
ಹಾಂ, ಹಾಕ್ಲಮ್ಮ ಇದಕ್ಕೆ?
ಹ್ಞೂ, ಹಾಕಲ್ಲ.
ಕಾಯಿ ಸೂಸ್ಲು ರೆಡಿ ಆಗೈತೆ.
ಕಾಯಿ ಸೋಸ್ಲು ರೆಡಿ ಆಗೈತಿ.
ಹ್ಞೂ, ಮತ್ತೆ ನೆಕ್ಸ್ಟ್?
ನೆಕ್ಸ್ಟ್ ಮುದ್ದಿಗೆ ಇಡ್ತೀನಿ.
ಮುದ್ದೆಗೆ ಏನು ಒಂದು ಮುದ್ದೆಗೆ ಆಗೋಷ್ಟು ನೀರು ಇಟ್ಟಿದ್ಯಾ?
ಹ್ಞೂ, ಇರು ಇರು. ಹ್ಞೂ,
ಏನು ಏನು ಮುದ್ದೆ?
ಓ, ಅಕ್ಕಿ ಮುದ್ದೆ.
ಹಾಂ, ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡೋದು.
ಅಕ್ಕಿ ಹಿಟ್ಟು ಹಾಕಿ ಮುದ್ದೆ ಮಾಡೋದು. ಈಗ ಉಪ್ಪು ಹಾಕ್ತೀನಿ.
ಹಾಂ.
ನೀರು ಕಾದೈತೆ, ಹಸಿಟ್ಟು ಹಾಕ್ತೀನಿ.
ಹ್ಞೂ ಹಾಂ, ಈ ಕಡುಬು ಅಕ್ಕಿ ಹಿಟ್ಟಲ್ಲಿ ಮಾತ್ರನಾ ಮಾಡೋಕ್ಕಾಗೋದು?
ಅಕ್ಕಿ ಹಿಟ್ಟಲ್ಲಿ ಅಂದರೆ ರಾಗಿ ತೊಳೆದು ಒಣಗಾಕ್ಬಿಟ್ಟು ಒಡರಾಗಿ ಕಡುಬು ಅಂತ ಮಾಡ್ಬೋದು.
ಹ್ಞೂ ಹ್ಞೂ ಬೇಗ ಮಾಡ್ಕೊಬೇಕಂದ್ರೆ ಅಕ್ಕಿ ಹಿಟ್ಟಲ್ಲಿ.
ಹ್ಞೂ, ಬೇಗ ಮಾಡ್ಕೋಬೇಕು ಅಂದರೆ ಅಕ್ಕಿ ಹಿಟ್ಟಾಗಿ
ಹ್ಞೂ ಸೇಮ್ ಮುದ್ದೆ ಹೆಂಗೆ ಮಾಡ್ಕೊತೀವೋ ಹಂಗೆ.
ಹಾಗೆ.
ಹ್ಞೂ
ಈ ಮುದ್ದೆ ಬೆಂದೈತೆ, ತೊಳಸ್ಕೋಬೇಕು.
ಹ್ಞೂ ಹ್ಞೂ ಗಂಟಿರ್ಬಾರ್ದಲ್ಲಮ್ಮ?
ಹ್ಞೂ, ಗಂಟಿರ್ಬಾರ್ದು, ಗಂಟಿಲ್ದಂಗೆ ಹಿಂಗೆ ತೊಳಸ್ಕೋಬೇಕು.
ಹ್ಞೂ ಹ್ಞೂ ಮುದ್ದೆ ಆಯ್ತಮ್ಮ?
ಮುದ್ದೆ ಆಯಿತು, ನೆಕ್ಸ್ಟ್ ಏನಮ್ಮ?
ಕೈ ಕೈ ಮುದ್ದೆ ಕೈಗಂಟು ಬರುತ್ತೆ ಅಂದರೆ ಸುಮ್ಮನೆ ತ್ಯಾವದ ಕೈ ಈಗ ಈ ಥರ ನೋಡಿಲ್ಲಿ, ಈ ಥರ ಈ ಥರ ಇದು ಮಾಡ್ಕೊಂಡು ಹಿಂಗನ್ಬೇಕು. ಮುದ್ದೆ ಕೈಗಂಟಿದ್ರೆ ಮಡ್ಚುವಾಗಲಿ ಹಿಂಗೆ ಜೊಪ್ಪೆ ಮಾಡುವಾಗಲಿ ಕೈಗಂಟಿದ್ರೆ ಸುಮ್ಮನೆ ತ್ಯಾವ ಮಾಡ್ಕೋಬೇಕು. ಆಮೇಲೆ ನೀರು ಹಾಕಬಾರ್ದು, ನೀರು ಹಾಕಿದ್ರೆ ಬಿಚ್ಕೊಂತವೆ. ಸುಮ್ಮನೆ ಕೈ ತ್ಯಾವ ಮಾಡ್ಕೋಬೇಕು. ನಾವು ಎಣ್ಣೆಗೆ ಮುಟ್ಟಿರೋ ಅಂಟ್ತೈತೆ ಅಂತ ಕೈ ಎದ್ದುತ್ತೀವಲ್ಲ, ಆ ಥರ ಮಾಡ್ಕೋಬೇಕು ತ್ಯಾವನ. ಅವು ಇದನ್ನ ಸೂಸ್ಲು ಮುಟ್ಕೊಂಡು ಇದು ಮುಟ್ಟಿರೂ ಅಂಟಲ್ಲ, ಅದು ಬಲು ಇದು ಕೈಗೆ ಇದು ಮಾಡ್ಕೋಬಾರ್ದು.
ಹಾಯ್ ಎಲ್ಲರಿಗೂ, ನಾನು ಕಾವ್ಯ ಬಿ ವಿ ಎಂ. ಅಮ್ಮ ಮಗಳ ಮಾತುಕತೆ ಜೊತೆ ಕಾಯಿ ಕಡುಬು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನು ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಇನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ಬಾಯ್.